ಸರ್, ಈಗ 10-15 ವರ್ಷದಿಂದ, 13 ವರ್ಷದಿಂದ, ಹೆಚ್ಚು ಕಮ್ಮಿ 13 ವರ್ಷದಿಂದನೂ ನ್ಯಾಯ ಸಿಕ್ಕಿಲ್ಲ Soujanya. ಮತ್ತೆ ಏನು ಅಲ್ಲಿ Dharmasthala ದ ಏನಾಗಿದಾವ, ನೂರಾರು ಕೊಲೆಗಳಾಗಿದಾವ, ನ್ಯಾಯ ಸಿಕ್ಕಿಲ್ಲ. ಈ ನ್ಯಾಯಕ್ಕಾಗಿ ಹೋರಾಟ ಮಾಡೋಂಥವ್ರ ಮೇಲೆ ಅವ್ರ ಮೇಲೆ ತಪ್ಪಿತಸ್ಥರನ್ನು ಮಾಡಿದ್ರೆ ಅವ್ರದ್ದೇ ಅಪರಾಧ ಅನ್ನೋ ತರ ಅವ್ರನ್ನೇ ಮೀಡಿಯಾ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಮಾಡಿದ್ರೆ ನಮ್ಗೆ ಬೇಜಾರಾಗಲ್ಲ ಸರ್. ಯಾಕೆ ಬಂದಿದ್ವಿ ನಾವು? ಚಿತ್ರದುರ್ಗದಿಂದ ಚಳ್ಳಕೆರೆಯಿಂದ ಬಂದಿದ್ವಿ. ಯಾಕೆ ಬಂದಿದ್ವಿ ಹೇಳ್ರಿ? ಅನ್ಯಾಯ ಆಗಿರೋ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕಂತ, ಆ ಥರ ಆಗ್ಬಾರ್ದು ಅಂತ, Dharmasthala ದಲ್ಲಿ ಆಗಿರೋಂಥ ಘಟನೆ ಮತ್ತೆ ಮರುಕಳಿಸ್ಬಾರ್ದು ಅಂತ ನಾವು ಬಂದಿದ್ದು ಅಷ್ಟೇ. ಮತ್ತೆ ಅವ್ರನ್ನ ನ್ಯಾಯಕ್ಕಾಗಿ ಹೋರಾಡ್ತಿರೋಂಥವ್ರನ್ನೇ ಎಷ್ಟು ಜನ ಮಟ್ಟಣ್ಣನವ್ರನ್ನ ಮತ್ತೆ ತಿಮರೋಡಿ ಅವ್ರ ಸರ್ನ, Jagadish ಇದ್ದಾರೆ, ಸಂಧ್ಯಾ ಮೇಡಮ್ ಇದ್ದಾರೆ, ಅವ್ರಿಗೆ ಅವ್ರ ಬಗ್ಗೆನೇ ಅವ್ರಿಗೆ ಕೇಸ್ ಹಾಕಿದ್ರೆ ಅವ್ರನ್ನೇ ಮಾತಾಡ್ದಂಗೆ ಎತ್ತು ಕಟ್ಟಿ ಅವ್ರನ್ನೇ ನಿಲ್ಲಿಸ್ಬಿಟ್ಟು ಮತ್ತೆ ಅವ್ರ ದರ್ಬಾರ್ಗಳು ಮಾಡ್ತಾ ಹೋದ್ರೆ ನಾವ್ ಹೆಂಗ್ ಸಹಿಸ್ಕೊಂಡಿರೋದು? ನ್ಯಾಯ ಸಿಗ್ಬೇಕು ಬೇಡ? ಮತ್ತೆ ಈಗ ಅಲ್ಲಿ ರೇಪೆ ಆಗಿಲ್ಲ, ಕೊಲೆ, ಅವರು ನ್ಯಾಯನೇ ಸಿಗ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡೋದು ಹೇಳಿ?
ಹಾಗಾಗಿ ದಿಕ್ಕು ತಪ್ಪಿಸಬೇಡಿ ಅಂತ ಹೇಳ್ತೀರಾ ಮೀಡಿಯಾಗಳಿಗೆ?
ಮೀಡಿಯಾಗಳು ಇನ್ನು ತನಿಖೆ ನಡೀತಿದೆ ಸರ್.
ದೊಡ್ಡ ದೊಡ್ಡ ಮೀಡಿಯಾಗಳಿಗೆ ಹೇಳೋದು ನಾವು
ಈಗ ತನಿಖೆ ಮೀಡಿಯಾದ ನಾವೇನ್ ಹೇಳ್ತೀವಿ ಅಂದ್ರೆ ತನಿಖೆ ನಡೀತಾ ಇದೆ.
ಸರ್. ನಾವೇ ಮುಗಿಲಿ
ಇವರು ಹೋರಾಟಗಾರರ ಮೇಲೆ ಸುಮ್ಮನೆ ಆಪಾದನೆಗಳು ಮಾಡಬಾರ್ದು ಸರ್. ನಾವು ಅವ್ರು ಒಳ್ಳೇದೇ ಮಾಡ್ತಿದ್ದಾರೆ, ಜನರ ಪರವಾಗಿದ್ದಾರೆ, ಅನ್ಯಾಯ ಆಗಿರೋರ್ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಿದ್ದಾರೆ ಸರ್ ಅದು. ಆದ್ರೆ ಅವ್ರಿಗೆ ಅವ್ರನ್ನೇ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಬಿಂಬಿಸಿದ್ರೆ ಎಷ್ಟು ಸರಿ ಇರುತ್ತೆ ಸರ್? ಅದಕ್ಕೆ ಬೇಜಾರಾಯ್ತು ಸರ್. ಅದಕ್ಕೆ ಮಾತಾಡಿದಾರೆ ಅವರು ಹೆಣ್ಮಕ್ಳು. ನನ್ನ ಅಭಿಪ್ರಾಯ, ನಾವು ಅದನ್ನೇ ಮಾತಾಡ್ತಿರೋದು ಅಷ್ಟೇ.
ನಿಮಗೇನ್ ಬೇಜಾರಾಗಿದೆ? ನಿಮಗೇನ್ ಬೇಸರ ಆಗಿದೆ?
ಅವ್ರನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಾನು ಪ್ರಶ್ನೆ ಕೇಳಿದ್ವಿ ಅಷ್ಟೇ.
ಏನ್ ಪ್ರಶ್ನೆ ಮಾಡಿದ್ರು ಅಲ್ಲ, ಅವ್ರಿಗೆ ಏನ್ ಪ್ರಶ್ನೆ ಮಾಡಿದ್ರು?
ನಮಗೆ ನ್ಯಾಯ ಸಿಗ್ಬೇಕು ಸರ್ ಅಷ್ಟೇ. ಏನಿಲ್ಲ, ಅವ್ರು ಜಗಳ ಮಾಡ್ತಿರೋದು ಮಧ್ಯದಲ್ಲಿ ನಾವು ಬಂದ್ ಏನು ಮುಂಚೆ ಏನ್ ನಡೀತು ಅಂತ ಗೊತ್ತಿಲ್ಲ. ನೀವು ಪ್ರಶ್ನೆ ಕೇಳಿದಕ್ಕೆ ನಾನು ಹೇಳಿದೆ, ಯಾಕೆ ಬುರುಡೆ ಗ್ಯಾಂಗ್ ಅಂತ ನೀವು ಬಿಂಬಿಸ್ತಿದ್ರ ಅಂತ ಕೇಳಿದಕ್ಕೆ ನಾವು ಹೇಳ್ತಿರೋದಷ್ಟೇ. ಅವ್ರನ್ನ ನೀವು ಬುರುಡೆ ಗ್ಯಾಂಗ್ ಅಂತ ಬಿಂಬಿಸ್ತಿರೋದಕ್ಕೆ ಯಾಕೆ ಬಿಂಬಿಸ್ತಿದ್ರ ಅಂತ ಕೇಳಿದಕ್ಕೆ ನಾವು ಹೇಳ್ತಿರೋದಷ್ಟೇ. ಅಂದ್ರೆ ನೀವು ಮೀಡಿಯಾದವ್ರು ಯಾರು ಬೇರೆ ಬೇರೆ ಮೀಡಿಯಾದಾರ ಇದಾರೆ, ಯಾರಿದ್ದಾರೆ ಅವರು ಮಟ್ಟಣ್ಣ ಅವ್ರನ್ನ ತಿಮರೋಡಿ ಅವ್ರನ್ನ ಬುರುಡೆ ಗ್ಯಾಂಗ್ ಅಂತ ಬಿಂಬಿಸಿದಕ್ಕೆ ನಮಗೆ ಬೇಜಾರಾಗಿ ಈ ತರ ಮಾತಾಡಿದ್ರು ಅವರು ಅಷ್ಟೇ. ಅದೇ ಅದಕ್ಕೆ ಮಾತಾಡಿರೋದು. ನಮಗೆ ಸಿಗ್ಬೇಕಾಗಿರೋದು Soujanya ಮತ್ತೆ ಅಲ್ಲಿ ಏನ್ ನಡೆದಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕಷ್ಟೇ ಸರ್. ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಅವ್ರ ಕಣ್ಣೀರಿಗೆ ಬೆಲೆ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಸರ್. ಅದು ಸರ್ಕಾರ SIT ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ನಡಿಬೇಕಷ್ಟೇ ಸರ್. ನಮಗೆ ಬೇಕಾದ್ರೆ ಅಷ್ಟೇ.
ಕುಂಡಿಸ್ಕೊಂಡು ಕೆಲವೊಂದು ತೋರಿಸ್ತೀರಾ, ಕೆಲವು ತೋರ್ಸಲ್ಲ, ಕಟ್ ಮಾಡಿ ಕಟ್ ಮಾಡಿ ತೋರಿಸ್ತೀರಾ. ತೋರಿಸಿ ಕರೆಕ್ಟ್ ತೋರಿಸಿ, ಪೂರ್ತಿ ಅರ್ಧ ಬರ್ಧ ಯಾಕೆ ತೋರಿಸ್ತೀರಾ ನೀವು?
ಕರೆಕ್ಟ್ ಆಗಿ ಅಂದ್ರೆ ಏನ್ ತೋರಿಸ್ಬೇಕು?
ಕರೆಕ್ಟಾಗಿ ಈಗ ಏನು ಬರುತ್ತೆ, ಒಬ್ರು ಕುಂತ್ಕೊಂಡು ಒಬ್ರು ಆದ್ಮೇಲೆ ಒಬ್ರು ಮಾತಾಡಿ ಒಬ್ರು ಇದ್ಮೇಲೆ ತೋರಿಸ್ಬೇಕು ಅಲ್ವಾ? ಒಬ್ಬನ್ ಬಿಡ್ತೀರಾ, ನಿಮ್ಗೆ ಯಾರನ್ನೋ ಬೇಕಾದವನ್ನ ಹಾಕಂತೀರಾ, ತೋರಿಸ್ತೀರಾ, ಹೇಳ್ತೀರಾ, ಬಿಟ್ಬಿಡ್ತೀರಾ. ನಾವೇನ್ ತಿಳ್ಕೊಳ್ಳೋದು? ಯಾರು ತಪ್ಪು ಯಾರು ಸರಿ ಅಂತ ಈಗ ತೋರ್ಸಾರೋದು ನೋಡಿದ್ರೆ ಎಲ್ಲ ಇದು ದೊಡ್ಡ ದೊಡ್ಡ ಚಾನಲ್ ತೋರ್ಸಾರ ನೋಡಿದ್ರೆ ಇವ್ರದೇ ತಪ್ಪು, ಯಾರೋ ಇವಾಗ ನಾವೇನು ಹೋರಾಟ ಮಾಡ್ತಾವ್ರಲ್ಲ ಅವ್ರದೇ ತಪ್ಪನ್ನ ಥರ ತೋರಿಸ್ತಿರಲ್ಲ. 5 ಚಾನಲ್ಗಳು ಇದೇ ತೋರಿಸ್ತಿರಲ್ಲ ನೀವು, ನಾವ್ ಹೆಂಗ್ ತಿಳ್ಕೊಬೇಕು? ನಾವ್ ಯಾವ ಥರ ದುಡ್ಡು ಕಟ್ಟಿ ನಿಮ್ಮ ಚಾನಲ್ ನೋಡ್ಬೇಕು? ನಾವು ಏನ್ ನೋಡ್ಬೇಕು ನಿಮ್ಮನ್ನ? ಬೆಳಗ್ಗೆದ್ದು ನೋಡಿ ಆನ್ ಮಾಡೋಕ್ಕೆ ಬೇಜಾರಾಗುತ್ತಲ್ಲ, ಚಾನಲ್ ಆನ್ ಮಾಡಿದ್ರೆ ಬೇಜಾರಾಗುತ್ತಲ್ಲ, ಆಫ್ ಮಾಡಿದ್ರು ಸುಮ್ಮನೆ ಅನ್ನಿಸ್ತದಲ್ಲ.
Suvarna TV, Public TV, RR TV sir,
YouTube channel ನೋಡೋಣ ಅನ್ಸ್ತಾರೆ, ಸುವರ್ಣ ಎಲ್ಲರೂ ರಿಪಬ್ಲಿಕ್ ಡೇ ಮೊನ್ನೆ ಅಂತ ಯಾರೋ ಎಮ್ಮ ನಡೆಸ್ಕೊಡ್ತದೆ, ಅದನ್ನ ನೋಡೋಕ್ಕಾಗಲ್ಲ ಸರ್ ನಾವು ಕಣ್ಣಲ್ಲಿ.
RR TV, Suvarna sir.
ಅದನ್ನ ದಯವಿಟ್ಟು ಕ್ಲೀನಾಗಿ ಹೇಳಿ ಅವ್ರಿಗೆ, ಕ್ಲೀನ್ ನಡ್ಸೋಕೆ ಹೇಳಿ, ಇಲ್ಲ ಬೇಡ ಬಿಟ್ಬಿಡಿ ಅಲ್ವಾ.
ಹೇಳಿದ್ರ ಸರ್, ಅದು ಪವಿತ್ರವಾದ ಸಾವೇನು ಸರ್ ಅದು Soujanya ಸರ್.
ಯಾರು ಯೂಟ್ಯೂಬ್ ಚಾನಲ್ ನಡ್ಸ್ಕೊಂಡು ಹೋಗ್ತಾರೋ ಅವ್ರು. ಈ ದೊಡ್ಡ ಚಾನಲ್ ತುಂಬ ಬೇಜಾರಾಗಿದೆ ನಮಗೆ ಅಲ್ವರ.
Soujanya ಸತ್ತಿದ್ದಾರೆ ಸರ್, ಎಷ್ಟು ವಿಕೃತವಾಗಿ ಸತ್ತಿದ್ದಾರೆ Soujanya ಸತ್ತಿರೋ ನ್ಯಾಯ ಪವಿತ್ರವಾದ ಸಾವು ಸರ್ ಅದು.
ದೊಡ್ಡ ಚಾನಲ್ ಕ್ಲೀನಾಗಿ ತೋರಿಸಿ. ಅಲ್ಲಿ ನಡೀತಾರೆ. ನನಗೂ Soujanya ಮನೆಗೆ ನಾನು 2 ಸರಿ ಹೋಗಿ ಬಂದಿದ್ದೀನಿ. ನಾನು ನೀವು ಗಲಾಟೆ ಆದಾಗ ನಿಮ್ಮ ಅಜಯ್ ನಿಮ್ಮಲ್ಲಿ ಟಿವಿಲಿ ನೋಡಿದ್ದೀನಿ, ನಿಮ್ಮ ಗಲಾಟೆ ಆದಾಗಲೂ ಕೂಡ ರಜತ್ ಬಂದ್ರಲ್ಲ, ರಜತ್ ಬಂದ ಗಲಾಟೆ ಆಗಿದ್ದು ನಾನು ಅದನ್ನು ನೋಡಿದ್ದೀನಿ.
ಪವಿತ್ರವಾದ ಸಾವೇನು ಸರ್ ಅದು, ಎಷ್ಟು ಹಿಂಸೆ ಪಟ್ಟು ಸತ್ತಿದ್ದಾರೆ.
ಅದನ್ನ ಎಲ್ಲಿ ತೋರಿಸರಿ ಪೊಲೀಸರು ಬೆಳ್ತಂಗಡಿ ಪೊಲೀಸರು, Dharmasthala ಪೊಲೀಸರು ಏನು ತೋರಿಸುತ್ತ ಅವರು? ಅವ್ರು ಏನು ತೋರಿಸಿಲ್ಲ. ಮೊನ್ನೆ ಗಲಾಟೆ ಆದಾಗಲೂ ನೋಡಿದ್ದೀನಿ ನಿಮ್ಮನ್ನ, ನಿಮ್ಮನ್ನ ನೋಡಿದ್ದೀನಿ ನಾನು, ಎಲ್ಲದನ್ನು ನೋಡ್ತಾನೆ ಇರ್ತೀನಿ. ಏನು ಅರ್ಧ ಬರ್ಧ ತೋರಿಸಿದ್ರು ನಿಮ್ಮನ್ನ. ಸುಮ್ಮನೆ ನಿಂತಿದ್ರ ಅವ್ರು ಬಂದು ಗಲಾಟೆ ಮಾಡಿದ್ರು, ನೋಡಿದ್ರು, ಹೋದ್ರು, ಅಷ್ಟೇ ಆಗೋಯ್ತು. ಇವರು SIT ಏನು ಮಾಡ್ತಾರೆ ಮೇನ್ ಬೇಕು ನಮಗೆ. ಈ ನಮ್ಮ ತಿಮರೋಡಿಯವ್ನ ಯಾಕೆ ಇದನ್ನ ಗಡಿಪಾರು ಮಾಡ್ತಾವ್ರೆ? ಏನು ಗಡಿಪಾರು ಮಾಡ್ತಾರೆ ಅವ್ರನ್ನ? ಅವ್ರು ಇಷ್ಟು ದಿನ ಹೋರಾಟ ಮಾಡಿ ದೊಡ್ಡ ದೊಡ್ಡ ಎಲ್ಲ ಎಷ್ಟು ಮಾಡ್ತಾರೆ ತಪ್ಪು ಎಷ್ಟೈತೆ ನಮ್ಮ ಇವ್ರು ದೊಡ್ಡ ದೊಡ್ಡ ಹೇಳಿದ್ರೆ ತುಂಬ ತಪ್ಪುಗಳವೆ. ಅವ್ರನ್ನ ಹೇಳಿ ಅವನ್ನೇನು ಹೇಳಿದ್ರೆ ನಾವು ನಮ್ಮನ್ನ ಇಲ್ದಂಗೆ ಮಾಡ್ಬಿಡ್ಬೋದು ಬೆಳಿಗ್ಗೆ ಬೇಕಾರೆ. ಬೆಳಿಗ್ಗೆ ನಮ್ಮನಿಗೆ ಹುಡುಕೆ ಬಂದ್ಬಿಡ್ತಾರೆ ಬೇಕಾರೆ.
ಬಿಡಿ ಸರ್,
ದೊಡ್ಡ ದೊಡ್ಡವ್ರಿಗೆ ಹೇಳ್ಬಿಟ್ರೆ ನಾವು ನಮ್ಮ 6 ವರ್ಷ ಕಾಲ ಅವಾಗೆಲ್ಲ ಮಾಡ್ದಲ್ಲ, ಅವರೇ ತಾನೇ ಇದು ಮನುಷ್ಯ ಇದಾಗಿತ್ತು. Soujanya Case ಎಡವಟ್ಟಾದಾಗ ಅವರೇ ತಾನೇ ಇದ್ದಿದ್ದವರು. ಅವರೆಲ್ಲ ಎಷ್ಟು ಹೇಳ್ಬಿಟ್ರೆ ಬೆಳಗ್ಗೆ ನಾವೇ ಇರಲ್ಲ, ಹಂಗೆ ಮಾಡ್ಬಿಡ್ತಾರೆ ಅವರು. ಈ ದೊಡ್ಡವರೆಲ್ಲ ಕಾರ್ ಹಾಕೊಂಡು ಏನಕ್ಕೆ ಹೋಗ್ಬೇಕಿತ್ತು ಅವರು? ಅಷ್ಟಷ್ಟು ಜನಗಳೆಲ್ಲ ಹೋಗಿ ಏನು ಮಾಡ್ಬೇಕಾಯ್ತು? ಏನು ಮಾಡಿದ್ರಿ ಹೋಲಿ? ಅಷ್ಟು ಕಾರ್ ಹಾಕೊಂಡು ಇವ್ರು JDS ದಳ BJP ಇವರೆಲ್ಲ ಒಂದೇ ನಾಣಿದೆ, ಎರಡು ಮುಖಗಳು ಸರ್ ಇವರು.
ನಿಮ್ಗೆ ತೊಂದರೆ ಮಾಡಿರಲ್ಲ ಸರ್. ನಾವು ನೋಡ್ತಾ ಇದೀವಲ್ಲ ಪ್ರತಿದಿನ, ನಿಮ್ಮ ನೋಡ್ತಾ ಇರ್ತೀನಿ, ಚಾನಲ್ ನೋಡ್ತಾ ಇರ್ತೀನಿ
ಇವರು JDS ದಳ BJP ಎಲ್ಲ ಒಂದೇ ನಾಣಿದೆ, ಎರಡು ಮೂರು ಮುಖಗಳಿದ್ದಂಗೆ ಇವು.
ನಾವು ಪ್ರತಿದಿನ ನಿಮ್ಮ ಚಾನಲ್ ನೋಡ್ತಾ ಇರ್ತೀವಿ ಸರ್.
ಒಂದು ನಾಣಿಗೆ ಮೂರು ಮುಖ, ಎರಡು ಮುಖ ಇರ್ತವೆ, ಇದಕ್ಕೆ ಮೂರು ಮುಖ ಅವೆ ಇವ್ರಿಗೆ.
ನಿಮ್ಗೆ ತೊಂದರೆ ಮಾಡಿದ್ರಲ್ಲ, ನಿಮ್ಗೆ ಎಷ್ಟು ನೋವಾಗಿರ್ತೀರ ಸರ್?
ಇವರೆಲ್ಲ ಒಂದೇ.
ನೀವು ಒಳ್ಳೆ ಕೆಲಸ ತಾನೇ ಮಾಡ್ತಿರೋದು,
ಸುಮ್ಮನೆ ನಮ್ಮ ಜನಗಳನ್ನ ಅಪಾರ್ಕ ಮಾಡ್ತಾರೆ. ಜನಗಳು ತಗೊಂಡು ನಮ್ಮನ್ನ ಓಟಿಗೋಸ್ಕರ, ನಮ್ಮನ್ನ ಓಟ್ಗೋಸ್ಕರ ಇದು ಮಾಡಿ ನೀವು ಓಟ್ ಹಾಕತ್ತಾಗ ನಮ್ಮನ್ನ ನೋಡ್ಕೊಂತಾರೆ ಅಷ್ಟೇ.
ನ್ಯಾಯಕ್ಕೋಸ್ಕರ ನೀವು ಮಾಡ್ತಿದ್ರಲ್ಲ ಸರ್, ನಿಮ್ಗೆ ಅಡ್ಡಿ ಮಾಡಿದ್ರು.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.